ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಶ್ರೀ ಸಿದ್ದರಾಮೇಶ್ವರ ಜನಕಲ್ಯಾಣ ಪ್ರತಿಷ್ಠಾನ ಹಿಪ್ಪರಗಿ ಸಮೂಹ ಶಿಕ್ಷಣ ಸಂಸ್ಥೆಗಳಾದ ಶ್ರೀ ಜಗದ್ಗುರು ಪಂಚಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಪ್ರೌಢಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತೈದನೇ ವರ್ಷಾಚರಣೆ, ಕಾರ್ಗಿಲ್ ಕದನದಲ್ಲಿ ಮಿಡಿದ ವೀರ ಸೈನಿಕರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಹಿಪ್ಪರಿಗೆಯ ವಿಶೇಷ ಚೇತನರಾದ ಶ್ರೀ ಉಮೇಶ್ ಈರಪ್ಪ ಹೊಸಮನಿ ಅವರು ನೆರವೇರಿಸಿ ಗೌರವಕ್ಕೆ ಪಾತ್ರರಾದರು. ಪರಮ ಪೂಜ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನಕಂತಿ ಹಿರೇಮಠ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿದ್ದಾರೆ. ಧಾರಾಕಾರ ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಸರಿಯಾದ ಸಮಯದಲ್ಲಿ ಧ್ವಜಾರೋಹಣ ನೆರವೇರಿಸಿ ದೇಶಭಕ್ತಿ ಎತ್ತಿ ತೋರಿಸಿದ ಹಿಪ್ಪರಿಗೆಯ ಶ್ರೀ ಜಗದ್ಗುರು ಪಂಚಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು. ಸ್ವಾತಂತ್ರ್ಯ ಜ್ಯೋತಿ ಬೆಳಗಿಸಿ ಮಾತನಾಡಿದ ಶ್ರೀ ಈಶ್ವರಚಂದ್ರ ಬೂತಿ ವಕೀಲರು ಮಕ್ಕಳ ದೇಶಭಕ್ತಿ ಕಾರ್ಯಕ್ರಮವನ್ನು ಮೆಚ್ಚುಗೆ ಪಡಿಸಿದ್ದಾರೆ. ಶ್ರೀ ಸಿ ಜಿ ಮಠಪತಿ ಗುರುಗಳು ಫೋಟೋ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ದೇಶಭಕ್ತ ಕ್ರಾಂತಿಕಾರಿ ಚರಿತ್ರೆಯನ್ನು ತಿಳಿಸಿದ್ದಾರೆ. ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಪಿ ಆರ್ ಪಾಲ್ಬಾವಿ ಅವರು ಮಾತನಾಡಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿ ಕಾರ್ಯದರ್ಶಿಗಳಾದ ಶ್ರೀ ಡಾಕ್ಟರ್ ಪಿ ಬಿ ಬಾಗೇವಾಡಿ ಕಾರ್ಯಕ್ರಮದ ಯಶಸ್ವಿ ಶ್ರಮಿಸಿದ ಸರ್ವರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಅತಿಥಿ ಮಹೋದಯರು, ತಾಯಂದಿರು, ಯುವಕರು, ಶಾಲೆಯ ಆತ್ಮೀಯ ಪಾಲಕರು ಭಾಗವಹಿಸಿ ಸ್ವಾತಂತ್ರ್ಯ ಸಂಭ್ರಮದ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಾರೆ. ವರದಿ ಆನಂದ್ ಎಂ ಮಿರ್ಜಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಹಿಪ್ಪರಗಿ.
ರಮಣ, ಏ ರಮಣ, ಸಾಲ ತಗೊಂಡು ಮೂರು ವರ್ಷ ಆಯ್ತು, ಅಸಲು ಇಲ್ಲ ಬಡ್ಡಿನೂ ಇಲ್ಲ. ಹಿಂಗಾದ್ರ ನಾವು ಬ್ಯಾಂಕ್ ಹೆಂಗ್ ನಡ್ಸುದ?
ಇಲ್ರಿ ಸಾಹೇಬ್ರ, ನಾವು ಭೂಮಿ ತಾಯಿ ಮಕ್ಕಳು, ನಾವ ಯಾರಿಗೂ ಮೋಸ ಮಾಡೋರಲ್ಲ. ಪರಿಸ್ಥಿತಿ ನೀವ ನೋಡಾಕ್ ಹತ್ತೀರಿ, ಇಂಥದ್ರಾಗ ಏನ್ ಮಾಡೋದು ನೀವು ಹೇಳ್ರಿ.
ನೋಡ್ಪಾ, ಅದೆಲ್ಲ ನಂಗೆ ಗೊತ್ತಿಲ್ಲ. ಎಲ್ಲಾರು ಹಿಂಗ ಅಂದ್ರ ನಾವ್ ಎಲ್ಲಿ ಹೋಗುನು? ಏನೋ ಒಳ್ಳೆ ಮನುಷ್ಯ ಆತ ಬಿಟ್ಟಿದೀವಿ, ಇನ್ನು ಮುಂದೆ ನಡೆಯಂಗಿಲ್ಲ. ವಾರದೊಳಗೆ ಏನಾರ ಒಂದು ವ್ಯವಸ್ಥೆ ಮಾಡು, ಇಲ್ಲಂದ್ರ ಆಸ್ತಿ ಹರಾಜು ಮಾಡ್ಬೇಕಾಗ್ತೈತಿ ನೋಡು. ವಿಚಾರ ಮಾಡು, ನಾ ಬರ್ತೇನೆ.
ನೋಡಪ್ಪ ರಾಮಣ್ಣ, ಸಾಹೇಬ್ರು ಹೇಳುದು ಕರೆ ಐತಿ. ಅವ್ರು ಹೇಳುದು ನಿನ್ನ ಸಲುವಾಗೇನೆ. ಏನಾರ ಮಾಡಿ ಭಾರ ಇಳಿಸ್ಕೊಂಡ್ ಬಿಡ.
ಏನ್ ಪಾ ರಾಮ, ರೊಕ್ಕದ ವ್ಯವಸ್ಥೆ ಏನ್ ಮಾಡಿದೆ? ನನಗೂ ಕೇಳಿ ಕೇಳಿ ಬೇಸರ ಆಗಿ ಹೋಗೈತೆ.
ಗೌಡ್ರ, ಎಲ್ಲ ಗೊತ್ತಿದ್ದು ಹಿಂಗ ಕೇಳಾಕತ್ತೀರಲ್ಲ, ಸ್ವಲ್ಪ ದಿನ ತಡ್ಕೋರಿ, ಏನಾರ ವ್ಯವಸ್ಥೆ ಮಾಡ್ತೀನಿ.
ಏನ್ ವ್ಯವಸ್ಥೆ ಮಾಡ್ತೆ? ನಮ್ ರೊಕ್ಕ ಏನ್ ಗಿಡದಾಗಿಂದ ಬಂದಾವೇನ? ನಮಗೂ ತಾಪತ್ರ ಇದಾವ. ಏನ್ ಮಾಡ್ತೀವಿ ಗೊತ್ತಿಲ್ಲ. ಹೊಲ ಮಾರಾದ್ರೂ ರೊಕ್ಕ ನಮಗ್ ಕೊಟ್ಬಿಡ, ತಿಳಿತಿಲ್ಲ? ಮತ್ತ ಮನಿ ತನಕ ಬರುವಂಗ್ ಮಾಡ್ಬೇಡ, ತಿಳಿತಿಲ್ಲ?
ಅವ್ವ.
ಗುರುಗಳನ್ನು ಮನದಲ್ಲಿ ನೆನೆಯುತ್ತಾ ಈ ಸುಂದರ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ಪೂಜನೀಯರೇ, ಗಣ್ಯಮಾನ್ಯರೇ, ಸಂಸ್ಥೆಯ ಆಡಳಿತ ಮಂಡಳಿಯ ಎಲ್ಲ ಸರ್ವ ಸದಸ್ಯರೇ, ಗೌರವಾನ್ವಿತ ಪ್ರಾಂಶುಪಾಲರೇ, ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ವಿದ್ಯಾರ್ಥಿಗಳೇ, ಎಲ್ ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಆಹ್ವಾನಿಸಿ ನಿಮ್ಮ ಜೊತೆಗೆ ನಾವಿದ್ದೇವೆ ಎಂದು ನನ್ನಲ್ಲಿ ಧೈರ್ಯ ತುಂಬಿದ ಸಂಸ್ಥೆ ಈ ಸಿದ್ದರಾಮೇಶ್ವರ ಸಂಸ್ಥೆಯ ಸಂಸ್ಥೆಗೆ ನಾನು ಎಂದೇ ಇಂದಿಗೂ ಚಿರಋಣಿಯಾಗಿರುತ್ತೇನೆ. ಮತ್ತು ಏಕೆಂದರೆ ನನ್ನ ಈ ಈ ವಿಕಲಚೇತನರು ಎಂದರೆ ಸಾಮಾನ್ಯ ಎಂದು ಭಾವಿಸುವ ಸಂದರ್ಭದಲ್ಲಿ ಇವರು ಸಾಮಾನ್ಯರಲ್ಲ, ಅಸಾಮಾನ್ಯ ವ್ಯಕ್ತಿತ್ವ ಉಳ್ಳವರು ಎಂದು ಭಾವಿಸಿ ನನಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಲು ಆಹ್ವಾನಿಸಿರುವ ಸಂಸ್ಥೆಯು ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಮತ್ತಷ್ಟು ಎತ್ತರಕ್ಕೆ ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.